ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಅರವತ್ತೈದನೇ ಪ್ರಶ್ನೆ, ಬಾಲ್ಯ ವಿವಾಹದ ಪರಿಹಾರಗಳು. ಉತ್ತರ, ಹದಿನೆಂಟು ವರ್ಷದವರೆಗೆ ಹೆಣ್ಣು ಮಕ್ಕಳು ಶಾಲೆಗೆ ಹಾಜರಾಗುವುದು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡುವುದು, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರರ ಪ್ರಕಾರ ಕಾನೂನು ಕ್ರಮ ಕೈಗೊಳ್ಳುವುದು, ಬಾಲ್ಯ ವಿವಾಹ ನಡೆಸಿದರೆ ಎರಡು ವರ್ಷ ಜೈಲು, ಒಂದು ಲಕ್ಷ ದಂಡ. ಕಲಂ ಒಂಬತ್ತು, ಹತ್ತು, ಹನ್ನೊಂದರ ಪ್ರಕಾರ ಬಾಲ್ಯ ವಿವಾಹದಲ್ಲಿ ಪಾಲ್ಗೊಂಡವರೆಲ್ಲರೂ ಅಪರಾಧಿಗಳಾಗಿರುತ್ತಾರೆ. ಅರವತ್ತಾರು, ವರದಕ್ಷಿಣೆಯ ದುಷ್ಪರಿಣಾಮಗಳು ಮತ್ತು ಪರಿಹಾರ ಕ್ರಮಗಳು. ಇದರ ದುಷ್ಪರಿಣಾಮಗಳು ಮತ್ತು ಪರಿಹಾರಗಳು ಹೀಗಿವೆ. ಇದರ ದುಷ್ಪರಿಣಾಮಗಳು: ಸ್ತ್ರೀಯರ ಸ್ವಾಭಿಮಾನ, ಗೌರವ, ಸ್ಥಾನಮಾನ ಕುಗ್ಗುವಿಕೆ, ಕೌಟುಂಬಿಕ ಕಲಹಗಳು, ಗಂಡ ಹೆಂಡತಿಯರ ನಡುವೆ ಒಡಕು, ಅನೈತಿಕತೆ, ಕ್ರೌರ್ಯದ ಹೆಚ್ಚಳ, ಮೋಸದ ವಿವಾಹಗಳ ಹೆಚ್ಚಳ, ಹೆಣ್ಣು ಭ್ರೂಣ ಹತ್ಯೆ ಮತ್ತು ಹೆಣ್ಣು ಶಿಶು ಹತ್ಯೆಗಳ ಹೆಚ್ಚಳ, ವಿವಾಹ ವಿಚ್ಛೇದನಗಳ ಹೆಚ್ಚಳ. ಇದರ ಪರಿಹಾರದ ಕ್ರಮಗಳು ಹೀಗಿವೆ. ಹತ್ತೊಂಬತ್ತು ನೂರ ಅರವತ್ತೊಂದರ ವರದಕ್ಷಿಣೆ ನಿಷೇಧ ಕಾಯ್ದೆ, ಹತ್ತೊಂಬತ್ತು ನೂರ ಎಂಬತ್ತಾರರ ವರದಕ್ಷಿಣೆ ನಿಷೇಧ ಕಾಯ್ದೆಗೆ ತಿದ್ದುಪಡಿ, ಐದು ವರ್ಷ ಜೈಲು ಮತ್ತು ಹದಿನೈದು ಸಾವಿರ ದಂಡ, ಜಾಮೀನು ರಹಿತ ಮತ್ತು ರಾಜಿ ರಹಿತ ಮೊಕದ್ದಮೆ, ಜನಜಾಗೃತಿ ಮತ್ತು ಅಂತರ್ಜಾತಿ ವಿವಾಹ, ಆಧುನಿಕ ಪ್ರಚಾರ ಮಾಧ್ಯಮಗಳು, ಸ್ವಯಂ ಸೇವಾ ಸಂಘಟನೆಗಳು, ಮಹಿಳಾ ಸಂಘಟನೆಗಳ ಮೂಲಕ ಜಾಗೃತಿ.